ಕೇಜ್ರಿವಾಲ್ಗೆ ಸುಮ್ಮನೆ ಬೇಲ್ ಕೊಟ್ಟಿಲ್ಲ, ಮಧ್ಯಂತರ ಬೇಲ್ ಕೂಡ ಕೊಟ್ಟಿದ್ದಾರೆ ಅವರಿಗೆ. ಆದರೆ ಜೊತೆಗೆ ಕಂಡೀಷನ್ಸ್ ಕೂಡ ಅಪ್ಲೈ, ಷರತ್ತುಬದ್ಧವಾದಂಥ ಜಾಮೀನನ್ನು ಅವರಿಗೆ ಮಂಜೂರು ಮಾಡಿರೋದು. ಏನು ಹಾಗಾದರೆ ಷರತ್ತು ಅಂತ ನೋಡಿದಾಗ, ಮುಖ್ಯಮಂತ್ರಿ ಹುದ್ದೆಯ ಯಾವುದೇ ಅಧಿಕಾರವನ್ನು ಅವರು ನಡೆಸುವಂತಿಲ್ಲ. ಮುಖ್ಯಮಂತ್ರಿ ಹುದ್ದೆಯಲ್ಲಿ ಬರಬಹುದಾದಂಥ ಅಧಿಕಾರಗಳನ್ನು ನಡೆಸುವಂತಿಲ್ಲ ಅವರು. ಮುಖ್ಯಮಂತ್ರಿ ಆಫೀಸ್ಗೆ ಹೋಗಿ ಯಾವುದೇ ಕಡತಗಳಿಗೂ ಕೂಡ ಸೈನ್ ಹಾಕುವಂತಿಲ್ಲ. ಮುಖ್ಯಮಂತ್ರಿ ಆಫೀಸ್ಗೆ ಹೋಗೋದು, ಸೈನ್ ಮಾಡೋದು ಇಲ್ಲ. ಜೂನ್ ಒಂದನೇ ತಾರೀಕಿನ ತನಕ ಲೋಕಸಭೆ ಚುನಾವಣೆಯಲ್ಲಿ ಪ್ರಚಾರವನ್ನು ಮಾಡಬಹುದು ಅವರು. ಜೂನ್ ಒಂದು ಪಂಜಾಬ್, ದೆಹಲಿ, ಉತ್ತರ ಪ್ರದೇಶದಲ್ಲಿ ಕೇಜ್ರಿವಾಲ್ ಚುನಾವಣಾ ಪ್ರಚಾರವನ್ನು ಮಾಡಬಹುದಾಗತ್ತೆ. ಆರನೇ ಹಂತ ಅಂದರೆ ಮೇ ಇಪ್ಪತ್ತೈದನೇ ತಾರೀಕು ದೆಹಲಿಯಲ್ಲಿ ಮತದಾನ ನಡೆಯುತ್ತೆ. ಆರನೇ ಹಂತ ದೆಹಲಿಯಲ್ಲಿ ವೋಟಿಂಗ್ ನಡೆಯುತ್ತೆ. ದೆಹಲಿಯ ಏಳು ಲೋಕಸಭಾ ಕ್ಷೇತ್ರಗಳಿಗೂ ಕೂಡ ಒಂದೇ ಹಂತದಲ್ಲಿ ಚುನಾವಣೆ ನಡೆಯುತ್ತೆ. ಏಳನೇ ಹಂತದಲ್ಲಿ ಜೂನ್ ಒಂದರಂದು ಪಂಜಾಬ್ನಲ್ಲಿ ಮತದಾನ ನಡೆಯುತ್ತೆ. ಪಂಜಾಬ್ನ ಎಲ್ಲ ಹದಿಮೂರು ಲೋಕಸಭಾ ಕ್ಷೇತ್ರಗಳಿಗೂ ಜೂನ್ ಒಂದರಂದು ಎಲೆಕ್ಷನ್ ನಡೆಯುತ್ತೆ. ಇದು ಪ್ರಜಾಪ್ರಭುತ್ವದ ಗೆಲುವು ಅಂತ ಹೇಳಿ ಒಂದು ಕಡೆ ಆಮ್ ಆದ್ಮಿ ಪಾರ್ಟಿ ಮಾತನಾಡ್ತಾ ಇದೆ. ಜನತಂತ್ರ ಜೀವಂತವಾಗಿದೆ ಎನ್ನುವ ಸಂಕೇತ ಅಂತ ಕೂಡ ಸಿ ಪಿ ಐ ಒಂದು ಕಡೆ ಹೇಳಿದೆ. ಒಂದನೇ ತಾರೀಕಿನವರೆಗೂ ಮಾತ್ರ ಇವರಿಗೆ ಬೇಲಿರುತ್ತೆ, ಎರಡನೇ ತಾರೀಕು ಮತ್ತೆ ಜೈಲಿಗೆ ಹೋಗಬೇಕು ಅಂತ ಬಿಜೆಪಿ ಒಂದು ಕಡೆ ಮಾತನಾಡಿದೆ. ಅರವಿಂದ್ ಕೇಜ್ರಿವಾಲ್ ಅವರಿಗೆ ಮಧ್ಯಂತರ ಜಾಮೀನು ಮಂಜೂರಾಗಿದೆ, ಷರತ್ತುಬದ್ಧ ಮಂಜೂರು ಕೂಡ ಆಗಿರುತ್ತೆ. ಆದರೆ ಮುಖ್ಯಮಂತ್ರಿ ಕೆಲಸ ಮಾಡೋಕ್ಕೆ ಬರಲ್ಲ, ಚುನಾವಣಾ ಪ್ರಚಾರ ಮಾಡೋಕ್ಕೆ ಅಡ್ಡಿ ಇಲ್ಲ. ಜೂನ್ ಒಂದರವರೆಗೂ ಅವರಿಗೆ ಈ ಒಂದು ಬೇಲ್ ಸಿಕ್ಕಿರುತ್ತೆ. ಈ ಬೇಲ್ನ ಒಳಗಡೆ ಬರ್ತಕ್ಕಂಥ ಚುನಾವಣಾ ಪ್ರಚಾರಗಳಲ್ಲಿ ಭಾಗಿಯಾಗಬಹುದು. ದೆಹಲಿ ಚುನಾವಣೆಯೂ ಸಿಗುತ್ತೆ ಅವರಿಗೆ, ಪಂಜಾಬ್ ಚುನಾವಣೆ ಕೂಡ ಸಿಗುತ್ತೆ. ಹಾಗಾಗಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಒಂದು ಹಂತಕ್ಕೆ ರಿಲೀಫ್ ಅಂತ ಕೂಡ ಹೇಳಬಹುದು. ಇದ್ರ ಬಗ್ಗೆ ಮಾತಾಡಲಿಕ್ಕೆ ಆಮ್ ಆದ್ಮಿ ಪಕ್ಷದ ವಕ್ತಾರರಾಗಿರ್ತಕ್ಕಂಥ ಡಾಕ್ಟರ್ ದಿನೇಶ್ ಅವರಿದ್ದಾರೆ. ಡಾಕ್ಟರ್ ದಿನೇಶ್ ಅವರೇ ನಮಸ್ಕಾರ.
ಹಾ ನಮಸ್ಕಾರ ಸರ್. ನಮಸ್ಕಾರ.
ಆ ಇದೀಗ ಆಮ್ ಆದ್ಮಿ ಪಕ್ಷದ ಅನೇಕ ಕಾರ್ಯಕರ್ತರಿಗೆ ಒಂಥರ ಆನೆ ಬಲ ಬಂತು ಅಂತಾರಲ್ಲ, ಹಾಗಾಗಿರಬಹುದು. ಕೇಜ್ರಿವಾಲ್ ಅವರಿಗೆ ಇಂಟಿರಿಮ್ ಬೇಲ್ ಮಂಜೂರಾಗಿದೆ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಿ ಅಂತ?
ಹಂಡ್ರೆಡ್ ಇದು ಸತ್ಯಕ್ಕೆ ತಂದಂತ ಜಯ.
ಹ್ಮ್
ಮತ್ತೆ ಎಲೆಕ್ಷನ್ ಟೈಮ್ ನಲ್ಲಿ ಯಾವುದೇ ಒಬ್ಬ ಪಕ್ಷದ ನಾಯಕನ ಜೈಲಲ್ಲಿಟ್ಟು ಸಪ್ರೆಸ್ ಮಾಡಿ ಚುನಾವಣೆ ಮೇಲೆ ಎಫೆಕ್ಟ್ ಮಾಡ್ತಂತ ಬಿಜೆಪಿಗೆ ಒಂದು ಮುಖಭಂಗ ಆಗಿದೆ ಅಂತ ನಾನು ಇದ್ರ ಮುಖಾಂತರ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸುಪ್ರೀಂ ಕೋರ್ಟ್ಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಸುಪ್ರೀಂ ಕೋರ್ಟ್, ಯಾಕಂದ್ರೆ ನೀವು ಎಂತ ಸುಪ್ರೀಂ ಕೋರ್ಟ್ ಜಡ್ಜೆ ಒಂದ್ಸಲ ಹೇಳಿದ್ರು, ಕೆಳ ಹಂತದ ನ್ಯಾಯಾಲಯಗಳಲ್ಲಿ ಜಡ್ಜ್ಗಳು ಅಂಡರ್ ಪ್ರೆಷರ್ ಕೆಲಸ ಮಾಡ್ತಾರೆ ಅಂತ ಬೆಂಗಳೂರಿಗೆ ಬಂದಾಗ ಸಿ ಜೆ I Chandrachud ಅವರು ಒಂದ್ ಮಾತು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಈ ಒಂದು ಅಂಶ ಇಲ್ಲಿ ಸತ್ಯಾಂಶ ಅಂತ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಕೆಳ ಹಂತದ ನ್ಯಾಯಾಲಯಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ ಈ ಒಂದು ನ್ಯಾಯಾಂಗನ ಒಂದು ಪ್ರೆಷರ್ ಅಲ್ಲಿ ನಡೆಸ್ತಾ ಇದ್ದಾರೆ.
ಹ್ಮ್
ಈಗ ಎಲ್ಲಾ ಜಡ್ಜ್ಗಳಿಗೂ ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಕೊಟ್ಟಿರೋ ಪವರ್ನೇ ಕೊಟ್ಟಾಗ ಅಷ್ಟೇ ನಾವು ದೇಶದಲ್ಲಿ ಒಂದು ನ್ಯಾಯವನ್ನ ಕಂಡುಕೊಳ್ಳಕ್ಕೆ ಸಾಧ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಓಕೆ, ಅಂದ್ರೆ ಈಗ ಅದರ ಅದರಲ್ಲೂ ಕೂಡ ಈಗ ಆಮ್ ಆದ್ಮಿ ಪಕ್ಷದ ಸ್ಟ್ರಾಂಗ್ ಹೋಲ್ಡ್ಸ್ ಅಂತ ಬಂದಾಗ ಪಂಜಾಬ್ ಮಾತನಾಡಬಹುದು, ದೆಹಲಿ ಮಾತನಾಡಬಹುದು, ಗುಜರಾತ್ ಕೂಡ ಮಾತನಾಡಬಹುದು.
ಹ್ಮ್ ಹ್ಮ್ ಹ್ಮ್
ಒಂದು ಎಲೆಕ್ಷನ್ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಮಿಸ್ ಆಯ್ತಾ ಇಲ್ಲಿ ಅಂತ, ಗುಜರಾತ್ ಎಲೆಕ್ಷನ್ ಮಿಸ್ ಮಾಡ್ಕೊಂಬಿಟ್ರ ಅವರು ಅಂತ.
ಹ್ಮ್ ಹೌದು, ಇದರಲ್ಲಿ ಈಗ ಏನಂದ್ರೆ ಅರವಿಂದ್ ಕೇಜ್ರಿವಾಲ್ ಈಗ ಮೊದಲೇ ಹಂತ ಮತ್ತೆ ಎರಡನೇ ಹಂತ ಎಲೆಕ್ಷನ್ ಅಲ್ಲಿ ಅವರು ಎಲ್ಲೂ ಪಾರ್ಟಿಸಿಪೇಟ್ ಮಾಡಕ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಎಂದು ಇಂಡಿಯಾ ಮೈತ್ರಿ ಒಕ್ಕೂಟಕ್ಕೆ ಒಂದು ಹೊಡೆತನೇ ಹೌದು.
ಹ್ಮ್ ಹ್ಮ್
ಯಾಕಂದ್ರೆ ಇವ್ರಿದ್ದಾಗ ಇವ್ರಿದ್ದಿದ್ರೆ ಇನ್ನಷ್ಟು ಏನಾಗುತ್ತೆ ಅಂದ್ರೆ ಇನ್ನು ಹೆಚ್ಚು ನಮ್ಮ ಮತ ಇಂಡಿಯಾ ಮೈತ್ರಿ ಒಕ್ಕೂಟಕ್ಕೆ ಬೀಳ್ತಿತ್ತು.
ಹ್ಮ್
ಯಾಕಂದ್ರೆ ಇವರು ಒಬ್ಬ ಪ್ರಬಲ ವ್ಯಕ್ತಿತ್ವ.
ಹ್ಮ್ ಹ್ಮ್
ಯಾಕಂದ್ರೆ ಇವತ್ತು ಇಂಡಿಯಾ ಮೈತ್ರಿ ಒಕ್ಕೂಟದಲ್ಲಿ ಒಬ್ಬ ಪ್ರಬಲ ನಾಯಕನಾಗಿ ಕಾಣಿಸ್ಕೋತಿದ್ರು, ಒಬ್ಬ ಒಳ್ಳೆ ಇನ್ಫ್ಲೂಯೆನ್ಸರ್.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವತ್ತು ದೇಶದಲ್ಲಿ ನಡೆದಂತ ಹಗರಣಗಳನ್ನ ಎತ್ತಿ ತೋರ್ಸೋದ್ರಲ್ಲಿ, ಈ ಬಿಜೆಪಿನ ಕಟ್ಟಾಕೋದ್ರಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸ್ತಿದ್ರು ಅರವಿಂದ್ ಕೇಜ್ರಿವಾಲ್ ಅವರು.
ಹ್ಮ್ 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 ಹ್ಮ್
ಈಗೇನು ಚುನಾವಣಾ ಬಾಂಡ್ ಹಗರಣದ ದೊಡ್ಡದನ್ನ ಅದನ್ನ ಜನರಿಗೆ ತಲುಪಿಸೋದ್ರಲ್ಲಿ ಸಕ್ಸಿ ಸಕ್ಸೀಡ್ ಆಗ್ತಿದ್ರು ಅರವಿಂದ್ ಕೇಜ್ರಿವಾಲ್ ಅವರು ಮೊದಲು ಮತ್ತೆ ಎರಡನೇ ಹಂತ ಮತದಾನದಲ್ಲಿ.
ಹ್ಮ್ ಹ್ಮ್
ಇವತ್ತು ಆಚೆ ಬಂದಿರೋದು ನಮ್ಮೆಲ್ಲರಿಗೂ ಒಂದು ದೊಡ್ಡ ಮಟ್ಟದ ಖುಷಿಯಾಗಿದೆ.
ಹ್ಮ್
ಆ ಮತ್ತೆ ಇದು ಒಂದು ರೀತಿ ಸತ್ಯಕ್ಕೆ ಜಯ ಅನ್ನೋದು ಒಂದು ನಮ್ಗೆ ಆ, ಅರಿವಾಗ್ತಾ ಇದೆ ಸರ್.
ಅಲ್ಲ, ಬೇಲ್ ಕಾಪಿ ಸುಪ್ರೀಂ ಕೋರ್ಟ್ನ ಆರ್ಡರು ರೋಸ್ ಅವೆನ್ಯೂ ಕೋರ್ಟ್ ಕೂಡ ಬರಬೇಕಾಗತ್ತೆ.
ಹಾ
ಬಂದ ನಂತರದಲ್ಲಿ ಅದು ನಿಗದಿತ ಅವಧಿ ಒಳಗಡೆ ತಿಹಾರ್ ಜೈಲ್ ತಲುಪಿದ್ರೆ ಇವತ್ತು ರಿಲೀಸ್ ಆಗಬಹುದು, ಇಲ್ಲ ನಾಳೆ ನಾಳಿದ್ದು ಕೂಡ ಕಷ್ಟ ಅಂತ ಹೇಳಿದ್ದಾರೆ.
ಹ್ಮ್
ಅಕಸ್ಮಾತ್ ಇವತ್ತು ವಿಳಂಬ ಆಗ್ಬಿಟ್ರೆ ಮಂಡೇನೆ ಅಂತ ಹೇಳ್ತಾ ಇದ್ದಾರೆ. ನಿಮಗಿರೋ ಮಾಹಿತಿ ಏನು ಅಂತ ದಿನೇಶ್?
ಹ್ಮ್ ನನಗೆ ಇದುವರೆಗೆ ಯಾವುದೇ ಅಂತ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಂಡಿಲ್ಲ.
ಹ್ಮ್
ಮೋಸ್ಟ್ಲಿ ಇವತ್ತು ಆಗ್ಬೋದು ಅಂತ ನಾವ್ ಹೇಳ್ತಾ, ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಇವತ್ತೇ ರಿಲೀಸ್ ಆಗ್ಬೋದು ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ನಾಳೆ ನಾಡಿದ್ದು ಶನಿವಾರ ಭಾನುವಾರ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗ್ಬೋದು ಅಂತ.
ಹ್ಮ್
ಮೋಸ್ಟ್ಲಿ ಇವತ್ತು ಇಲ್ಲ ನಾಳೆ ಬೆಳಗ್ಗೆ ರಿಲೀಸ್ ಆಗ್ತಾರೆ ಅಂತ ನಮಗ್ ಬಂದಿರೋ ಮಾಹಿತಿ ಸರ್.
ಹೇಗಿದೆ ದಿನೇಶ್, ದೆಹಲಿ ಮತ್ತು ಪಂಜಾಬ್ ಹೇಗಿದೆ ನಿಮಗೆ? ಕಾರಣ ದೆಹಲಿ ಮತ್ತು ಪಂಜಾಬ್ನಲ್ಲಿ ಪ್ರಚಾರ ಮಾಡ್ಕೊಳ್ಬಹುದು, ಆ ಒಂದು ಅವಕಾಶ ಸಿಕ್ಕಿದೆ ಕೇಜ್ರಿವಾಲ್ ಅವ್ರಿಗೆ ಅಂತ.
ಹ್ಮ್ ಹಾ
ನಿಮ್ಗೆ ಹೇಗಿದೆ ಕೆ ಪಂಜಾಬ್ ಮತ್ತು ದೆಹಲಿ ಆಮ್ ಆದ್ಮಿ ಪಾರ್ಟಿ ಅವ್ರಿಗೆ ಅಂತ?
ಹಾ ಇದೊಂದು ಹಬ್ಬದ ವಾತಾವರಣ ಕ್ರಿಯೇಟ್ ಆಗ್ತಾ ಇದೆ ನಮ್ಗೆ.
ಹ್ಮ್
ಯಾಕಂದ್ರೆ ಅಲ್ಲಿನ ಜನಗಳು ಈ ಏನು ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಒಳಗಡೆ ಬಂಧಿಸಿಟ್ಟು ಪ್ರಚಾರ ಅವರು ಏನು ಗೇನ್ ಮಾಡಕ್ ಹೋಗಿದ್ರು ಬಿಜೆಪಿ ಅವರು, ಇದ್ ಇದರಿಂದ ಇವಾಗ ರಿಲೀಸ್ ಆಗಿದ್ರಿಂದ ಜನರಿಗೆ ಗೊತ್ತಾಗ್ತಾ ಇದೆ ಇವರು ಒಬ್ಬ ಉತ್ತಮವಾದ ನಾಯಕ ನಮ್ಗೆ ಆಚೆ ಬಂದಿದ್ದಾರೆ, ಇವ್ರು ನಮ್ ಇವಾಗ ಜನರುಗಳಿಗೆ ಖುಷಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಡೆಲ್ಲಿಲಿ ಇವತ್ತು ನೋಡಿ, ಡೆಲ್ಲಿ ಪಂಜಾಬ್ ಆಗ್ಬೋದು, ಎಲ್ಲಾ ದೇಶದ ಎಲ್ಲಾ ಮೂಲೆಗಳಲ್ಲಿ ಅರವಿಂದ್ ಕೇಜ್ರಿವಾಲ್ ಅಭಿಮಾನಿಗಳು ಒಂದು ಹಬ್ಬ ಆಚರಿಸ್ತಾ ಇದ್ದಾರೆ.
ಹ್ಮ್
ಅದ್ರಲ್ಲೂ ಡೆಲ್ಲಿ ಮತ್ತು ಪಂಜಾಬ್ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಡೆಲ್ಲಿನಲ್ಲಿ ಕೊಟ್ಟಂತ ಶಿಕ್ಷಣ ಮತ್ತೆ ಆರೋಗ್ಯ ನೀತಿಯಿಂದ ಜನರಿಗೆ ಇವತ್ತು ಆ ಒಂದು ದೊಡ್ಡ ಹಬ್ಬ.
ಹ್ಞೂ
ಯಾಕಂದ್ರೆ ಅವ್ರು ಆಚೆ ಬರೋದೇ ಒಂದು ದೊಡ್ಡ ಹಬ್ಬ. ಇವತ್ತು ಎಲೆಕ್ಷನ್ ಅನ್ನ ನಾವು ಬದಿಗಿಟ್ಟಿ ನೋಡ್ಬೇಕಾಗುವಂತ ಪರಿಸ್ಥಿತಿ ನೋಡಿದಾಗ ಇದು ದೊಡ್ಡ ಹಬ್ಬ ಆಗಿ ಆಚರಿಸ್ ಆಚರಿಸ್ತಾ ಇದ್ದಾರೆ ಇವತ್ತು ಡೆಲ್ಲಿ ಮತ್ತೆ ಪಂಜಾಬ್ನಲ್ಲಿ.
ಹ್ಞೂ ಓಕೆ, thank you Dinesh ಅವರು, thank you.